ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ಒಂದು ಪ್ರೇಮಲೋಕದ ಪಾರಿಜಾತವೇ ಸಾಂಗನ್ನು ನನ್ನ ಓನ್ ವಾಯ್ಸಲ್ಲಿ ಹಾಡ್ತಾಯಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಹೇಗಿದೆ ಸಾಂಗ್ ಅಂತ. ಬನ್ನಿ ಹಾಡನ್ನು ನೋಡೋಣ. ಪ್ರೇಮಲೋಕದ ಪಾರಿಜಾತವೇ, ಇದು ರವಿಚಂದ್ರನ್ ಅವರ ಸಾಂಗು. ಪ್ರೇಮಲೋಕದ ಪಾರಿಜಾತವೇ ಯಾಕೆ ನೀನು ಎದೆಯ ತುಂಬಿದೆ, ಪ್ರೇಮಲೋಕದ ಪಾರಿಜಾತವೇ ಏಕೆ ನೀನು ಎದೆಯ ತುಂಬಿದೆ, ನೀನು ಒಳಗಿರಲು ಮಲಗೋ ಮಾತಿಲ್ಲ, ನೀನು ಒಳಗಿರಲು ಮಲಗೋ ಮಾತಿಲ್ಲ, ನೀನು ಒಳಗಿರಲು ಉಸಿರೇ ಬೇಕಿಲ್ಲ, ನೀನು ಒಳಗಿರಲು ಉಸಿರೇ ಬೇಕಿಲ್ಲ, ನೀನು ಕನ್ನಡದ ಚಂದನದ ಕಂಪು ಕಸ್ತೂರಿ, ನೀನು ಕನ್ನಡದ ಚಂದನದ ಕಂಪು ಕಸ್ತೂರಿ, ಪ್ರೇಮಲೋಕದ ಪಾರಿಜಾತವೇ ಏಕೆ ನೀನು ಎದೆಯ ತುಂಬಿದೆ, ನೀನು ಏಕೆ ಎದೆಯ ತುಂಬಿದೆ, ನೀನು ಒಳಗಿರಲು ಮಲಗೋ ಮಾತಿಲ್ಲ, ನೀನು ಒಳಗಿರಲು ಮಲಗೋ ಮಾತಿಲ್ಲ, ನೀನು ಒಳಗಿರಲು ಉಸಿರೇ ಬೇಕಿಲ್ಲ, ನೀನು ಕನ್ನಡದ ಚಂದನದ ಕಂಪು ಕಸ್ತೂರಿ, ನೀನು ಕನ್ನಡದ ಚಂದನದ ಕಂಪು ಕಸ್ತೂರಿ, ಪ್ರೇಮಲೋಕದ ಪಾರಿಜಾತವೇ, ಪ್ರೇಮಲೋಕದ ಪಾರಿಜಾತವೇ ಏಕೆ ನೀನು ಎದೆಯ ತುಂಬಿದೆ, ಏಕೆ ನೀನು ಎದೆಯ ತುಂಬಿದೆ. ಈ ಸಾಂಗ್ ಹೇಗಿದೆ ಅಂತ ಖಂಡಿತ ಹೇಳಿ. ನಾನು ಪೂರ್ತಿ ಹಾಡನ್ನು ಹಾಡಿಲ್ಲ, 1 ಮಿನಿಟ್ ಹಾಡನ್ನು ಹಾಡಿರೋದು. ಹೇಗಿದೆ ಅಂತ ಖಂಡಿತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you.